ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿ ಸ್ಕಾರ್ಪಿಯೋ ಈ ಒಂದು ರಾಶಿಗೆ ಡಿಸೆಂಬರ್ನಲ್ಲಿ ಇರುವಂಥ ಒಂದು ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ನಿಮಗೆ ಇದು ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಓಕೆ, ಸೊ ಈಗ ಶುರು ಮಾಡೋಣ. ಈ ಡಿಸೆಂಬರ್ ಎನರ್ಜೀಸ್ ನೋಡೋದಕ್ಕಿಂತ ಮುಂಚೆ ಇದುವರೆಗೆ ಈ ವರ್ಷದಲ್ಲಿ ನವೆಂಬರ್ವರೆಗೆ ಏನಾಗಿದೆ, ಏನು ನಡೀತಾ ಇದೆ, ಏನು ಹೇಳ್ತಾ ಇದೆ ಕಾರ್ಡ್ಸ್ ಅಂತ ಹೇಳಿ ನೋಡೋಣ. ಓಕೆ, ಸೊ ಮೊದಲನೇದಾಗಿ ನಾನಿಲ್ಲಿ ನೋಡ್ತಾ ಇರುವಂಥದ್ದು, ನೀವು ತುಂಬ ಯೋಚನೆ ಮಾಡಿ, ಕೇರ್ಫುಲ್ಲಾಗಿ ತುಂಬ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಏನದು ನಿರ್ಧಾರ ಅಂದರೆ, ನಿಮ್ಮ ಲೈಫ್ನ ನೀವು ಚೇಂಜ್ ಮಾಡ್ಕೋಬೇಕು ಅನ್ನೋ ಒಂದು ನಿರ್ಧಾರ. ಇನ್ನೇನು ನಿರ್ಧಾರ ಅಂತ ಅಂದರೆ, ಇದುವರೆಗೂ ನೀವು ಬಹಳಷ್ಟು ಒಂದು ಏನು ಸೇವಿಂಗ್ಸ್ ಮಾಡ್ತಾಯಿದ್ರಿ, ಮತ್ತು ಹೇಗೋ ಒಂದು ಸರಿದೂಗಿಸ್ತಾ ಇದ್ರಿ. ಓಕೆ, ಸೊ ನಾನು ನೋಡ್ತಾ ಇರೋದು ತುಂಬ ನೀವು ಒಂದು ಏನೋ ಒಂದು ಒಂದು ನಿಮಗೆ ಒಂದು ಗುರಿ ಇದೆ, ಇದನ್ನು ಮಾಡಬೇಕು ಅಂತ ಹೇಳಿ. ತುಂಬ ವರ್ಷಗಳಿಂದ, ತಿಂಗಳುಗಳಿಂದ ಇದರ ಬಗ್ಗೆ ತುಂಬ ಕೇರ್ಫುಲ್ಲಾಗಿ ಯೋಚನೆ ಮಾಡಿ ಒಂದು ಡಿಸಿಷನ್ ತಗೊಂಡು ಈಗ ಫೈನಲ್ಲಾಗಿ ಹೌದು, ನಾನಿವಾಗ ಚೇಂಜ್ ಮಾಡಬೇಕು, ಚೇಂಜ್ ಮಾಡ್ಕೋಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ನೀವು ಬಂದಿದ್ದೀರ. ಓಕೆ, ಸೊ ಇಲ್ಲಿ ನಾನು ನೋಡ್ತಾ ಇರೋದು ನವೆಂಬರ್ವರೆಗೂ ಸ್ವಲ್ಪ ಎಸ್ಪೆಷಲಿ ಫೈನಾನ್ಷಿಯಲಿ ನಿಮಗೆ ಸ್ವಲ್ಪ ಕಷ್ಟ ಇತ್ತು ಅನ್ನೋದು ಕೂಡ ನಾನು ನೋಡ್ತಾ ಇದ್ದೀನಿ. ಸೇವಿಂಗ್ಸ್ ಮಾಡ್ತಾಯಿದ್ರಿ, ಮತ್ತು ನಿಮಗೆ ತಗೋ ಏನೇನೋ ನಿಮ್ಮದೇ ಒಂದು ಭಾಳಷ್ಟು ತಗೊಳ್ಬೇಕು ಅನ್ನೋ ಒಂದು ಆಸೆ ಇದೆ, ನಿಮ್ಮದು ಅಂತ ಅನ್ನಿಸ್ಕೊಳ್ಳೋದಕ್ಕೆ ಒಂದು ಆಸೆ ಇದೆ, ಒಳ್ಳೆ ದುಡ್ಡು ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಹಾಗಾಗಿ ಓವರಾಲ್ ಒಂದು ಬದಲಾವಣೆ ಬೇಕು ನನ್ನ ಜೀವನದಲ್ಲಿ ಅಂತ ಹೇಳಿ ನೀವು ಒಂದು ಚೇಂಜಸ್ ಮಾಡ್ತಾ ಇರೋದನ್ನು ನಾನು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಇದುವರೆಗೂ ನೀವು ಚೆನ್ನಾಗಿ ನೀವು ಯೋಚನೆ ಮಾಡಿ ಒಂದು ಈ ಈ ಈ ಒಂದು ನಿರ್ಧಾರ ಒಂದು ಒಂದು ವೇಳೆ ಇದು ಒಂದು ಪಾರ್ಟ್ನರ್ಶಿಪ್ ಇರ್ಬೋದು, ಅಥವಾ ಒಂದು ನಿಮ್ಮ ಮದುವೆಗೆ ರೆಡಿ ಆಗ್ತಾ ಇರ್ಬೋದು, ಅದಕ್ಕೆ ಕೂಡ ಇರ್ಬೋದು, ಅಥವಾ ಆಲ್ರೆಡಿ ಮದುವೆ ಆಗಿದ್ದರೆ ಓಕೆ, ಆ ಒಂದು ಬಾಂಡಿಂಗ್ ಅಥವಾ ಒಂದು ಸ್ಟೇಬಲ್ ಫೌಂಡೇಶನ್ ಇರಬೇಕಲ್ವಾ ನಮ್ಮ ಲೈಫ್ ಮುಂದೆ ಚೆನ್ನಾಗಿರಬೇಕು ಅಂದರೆ ಇವತ್ತಿನ ಒಂದು ಫೌಂಡೇಶನ್ನು ಸ್ಟ್ರಾಂಗ್ ಆಗಿರಬೇಕು. ಸೊ ಅದಕ್ಕೋಸ್ಕರ ಕೂಡ ಇದನ್ನು ನೀವು ಈ ಒಂದು ಸ್ಟೆಪ್ನ ತಗೊಳ್ತಾ ಇರೋದು ನೋಡ್ತಾ ಇದ್ದೀನಿ. ಒಂದು, ಮದುವೆಗೆ ಮುಂಚೆ ನಾನು ಒಂದು ಸ್ಟೇಬಲ್ ಆಗಿ ಇರಬೇಕು ಅನ್ನೋ ಒಂದು ಒಂದು ಗುರಿ ಇದೆ. ಆಲ್ರೆಡಿ ಮದುವೆ ಆಗಿದ್ದರೆ ನಮ್ಮ ಒಂದು ಬಾಂಡಿಂಗ್ ಏನಿದೆ ಇನ್ನೂ ನಾನು ಚೆನ್ನಾಗಿ ಲೈಫಲ್ಲಿ ಮಾಡಬೇಕು, ನಮ್ಮ ಬಾಂಡಿಂಗ್ ಸ್ಟ್ರಾಂಗ್ ಆಗಬೇಕು ಅನ್ನೋ ಒಂದು ಗುರಿಯಿಂದ ಕೂಡ ಇದನ್ನು ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ತುಂಬ ಕ್ರಿಯೇಟಿವ್ ಆಗಿ ಏನೋ ಒಂದು ಯೋಚನೆ ಮಾಡ್ತಾ ಇದ್ದೀರಾ. ಎಷ್ಟೋ ಸಲ ಯಾರೂ ನಿಮಗೆ ಸಹಾಯಕ್ಕೆ ಮುಂದೆ ಬಂದಿಲ್ಲ. ಓಕೆ, ಎಷ್ಟೋ ಸಲ ನಾನು ನೋಡ್ತಾ ಇರೋದು ಒಬ್ಬರೇ ನಿಂತು ಭಾಳಷ್ಟು ಇದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ. ಮತ್ತು ಕೊನೆಗೆ ಯಾರು ಇಲ್ಲದೇ ಇದ್ದರೂ ಪರವಾಗಿಲ್ಲ, ನಾನು ಮುಂದುವರಿತೀನಿ ಅನ್ನೋ ಒಂದು ನಿರ್ಧಾರದಿಂದ ಬರ್ತಾ ಇದ್ದೀರಾ ಅನ್ನೋದು ಕೂಡ ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾನು ನೋಡ್ತಾ ಇರೋದು ತುಂಬ ಇದುವರೆಗೂ ಕಷ್ಟಗಳನ್ನು ನೀವು ಎದುರಿಸಿದ್ದೀರಾ. ಓಕೆ, ಅಷ್ಟು ಈಸಿ ಆಗಿಲ್ಲ, ಅಷ್ಟು ಈಸಿ ಆಗಿಲ್ಲ. ಏನೋ ಒಂದನ್ನು ನೀವು ಬಿಟ್ಬಿಟ್ಟು ಒಂದು ನಾನು ಬದಲಾಗ್ತೀನಿ, ಬದಲಾಯಿಸ್ತೀನಿ, ಒಂದು ಒಳ್ಳೆ ದಿನಗಳು ಬರಬೇಕು ಅನ್ನೋದಕ್ಕೆ ಏನೋ ಒಂದು ಮುನ್ ಮುಂಚೆ ಇದ್ದಿದ್ದನ್ನು ಬಿಟ್ಟು ನೀವು ಬಂದಿರೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಅಷ್ಟು ಲೈಫಲ್ಲಿ ನಿಮಗೆ ಚೆನ್ನಾಗಿ ಆಗ್ತಾ ಇರಲಿಲ್ಲ, ತುಂಬ ಏರುಪೇರುಗಳಿತ್ತು. ಸೊ ಅದನ್ನೆಲ್ಲ ಬಿಟ್ಟು ಮುಂದಕ್ಕೆ ಇದು ಮಾಡಬೇಕು ಅನ್ನೋ ಒಂದು ಗುರಿಯಿಂದ ನೀವು ಏನೋ ಸಮಥಿಂಗ್ ಏನೋ ನಿಮ್ಮ ಲೈಫಲ್ಲಿ ಅದನ್ನೆಲ್ಲ ಬಿಟ್ಟು ಬಂದಿದ್ದೀರಾ ಅಂಥೇಳಿ. ಅಂದರೆ ಮೋಸ ಊರು ಬಿಟ್ಟು ಬಂದಿರ್ಬೋದು ಅಥವಾ ಒಂದು ಕೆಲಸವನ್ನು ಚೇಂಜ್ ಮಾಡಿ ಇನ್ನೊಂದು ಕೆಲಸಕ್ಕೆ ನೀವು ಬಂದಿರ್ಬೋದು. ಬಟ್ ಒಟ್ಟಿನಲ್ಲಿ ಒಂದೇನೋ ಒಂದು ಬಿಟ್ಟು ಬಂದಿದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಮತ್ತು ಇವಾಗ ನಿಮ್ಮ ಮನಸ್ಸಲ್ಲಿ ಏನು ನಡೀತಾ ಇದೆ, ಏನು ಮಾಡ್ತಾ ಇದ್ದೀರಾ, ಅದನ್ನು ನೀವು ಯಾರ ಹತ್ರನೂ ಹಂಚ್ಕೊಂಡಿಲ್ಲ, ಇದುವರೆಗೂ ನೀವು ಯಾರ ಹತ್ರನೂ ಹಂಚ್ಕೊಂಡಿಲ್ಲ. ಇದು ಸಕ್ಸಸ್ ಆಗೋವರೆಗೂ, ಇದು ನಾನು ಆ ಒಂದು ನಾನು ಅಂದ್ಕೊಂಡಿರೋ ಗುರಿ ಮುಟ್ಟೋವರೆಗೂ ಇದ್ರ ಬಗ್ಗೆ ನಾನು ಯಾರ ಹತ್ರನೂ ಹೇಳಲ್ಲ, ನನ್ನೊಳಗೆ ಇದಿರಲಿ ಅಂತ ಹೇಳಿ ನೀವು ಕ್ವಯೆಟ್ಟಾಗಿ ಸೈಲೆಂಟಾಗಿ ವರ್ಕ್ ಮಾಡೋತಾ ವರ್ಕ್ ಮಾಡ್ತಾ ಇರೋದನ್ನು ಕೂಡ ನಾನು ನೋಡ್ತಾ ಇದ್ದೀನಿ. ಅಂದರೆ ಅದ್ರ ಬಗ್ಗೆ ಒಂದು ಯೋಚನೆ ಮಾಡಿ ಕೆಲಸವನ್ನು ಕೂಡ ನೀವು ಮಾಡ್ತಾ ಇದ್ದೀರಾ. ಯಾರ ಹತ್ರನೂ ಹೆಚ್ಚಿಗೆ ಇದ್ರ ಬಗ್ಗೆ ನೀವು ಡೀಟೇಲ್ಸ್ ಕೊಟ್ಟಿಲ್ಲ, ಮಾ ಇದ್ರ ಬಗ್ಗೆ ಮಾತಾಡಿಲ್ಲ ಅಂತ ಕೂಡ ನಾನು ನೋಡ್ತಾ ಇದ್ದೀನಿ. ಓಕೆ, ಯಾಕೆ ಅಂತಂದರೆ ಈ ಎಷ್ಟೊಂದು ಈ ಕಷ್ಟಗಳಾಗ್ತಾ ಇತ್ತಲ್ವ ನಿಮಗೆ ಲೈಫಲ್ಲಿ, ಯಾವತ್ತೋ ಒಂದಿನ ಯಾವುದೋ ಒಂದು ಕಾರಣಕ್ಕೆ ನಾನು ನೋಡ್ತಾ ಇರೋದು ನಿಮಗೊಂದು ವೇಕಪ್ ಕಾಲ್ ಅಂತ ಹೇಳ್ತೀವಿ. ವೇಕಪ್ ಕಾಲ್ ಅಂದರೆ ಸಡನ್ನಾಗಿ ಏನೋ ಒಂದು ಅನಿಸತ್ತೆ ಮನಸ್ಸಲ್ಲಿ, ಇದೆಲ್ಲ ಬಿಟ್ಟು ನಾನು ಬರಬೇಕು, ಮುಂದಕ್ಕೆ ಬರಬೇಕು, ಏನೋ ಒಂದು ಒಂದು ಬೆಂಕಿ ಕಡ್ಡಿಗೆ ಗೀರ್ದಂಗೆ. ಓಕೆ, ಸೊ ಆ ರೀತಿಯಾಗಿ ಏನೋ ಒಂದು ಒಂದು ಕ್ಷಣ, ಒಂದು ಯಾವುದೋ ಒಂದು ಟೈಮ್ನಲ್ಲಿ ನಿಮ್ಗೆ ಆ ಥರ ಅನಿಸಿದೆ. ವೇಕಪ್ ಕಾಲ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ನಿಮಗೂ ಕೂಡ ಅನಿಸಿದೆ, ಸಾಕು ಈ ಕಷ್ಟ, ನಾನೇನೋ ಒಂದು ಮಾಡಬೇಕು ಅಂತ ಹೇಳಿ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ. ಖಂಡಿತ ಅದನ್ನು ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಒಂದೇ ಅಂದರೆ ಕಷ್ಟಪಡ್ತಾ ಇರೋದಂತೂ ನಿಜ. ಹಗಲು ರಾತ್ರಿ ಆ ಒಂದು ಗುರಿ ಇಟ್ಕೊಂಡು ಅದರ ಬಗ್ಗೆನೇ ಅದು ಗುರಿ ಮುಟ್ಟೋವರೆಗೂ ಕೆಲಸ ಮಾಡ್ತಾ ಇರೋದು ಮಾಡ್ತಾ ಇದ್ದೀರಾ ಸೈಲೆಂಟಾಗಿ, ಯಾರಿಗೂ ಹೇಳ್ದೇನೆ ಅನ್ನೋದು ನಿಜ ನೋಡ್ತಾ ಇದ್ದೀನಿ ನಾನಿಲ್ಲಿ. ಓಕೆ, ಸೊ ಅದು ಏನಂತ ಅಂದರೆ ಮುಂಚೆ ನಿಮ್ಮ ತುಂಬ ನಾನು ನೋಡ್ತಾ ಇರೋದು ಸ್ವಲ್ಪ ದಿನಗಳ ಹಿಂದೆ ಅಥವಾ ಸ್ವಲ್ಪ ತಿಂಗಳುಗಳ ವರ್ಷಗಳ ಹಿಂದೆ ಅಷ್ಟು ನೀವು ಲೈಫಲ್ಲಿ ಅಷ್ಟು ಸೀರಿಯಸ್ ಆಗಿ ಇದ್ದಿಲ್ಲ. ಓಕೆ, ಇಲ್ಲಿ ನೋಡ್ತಾ ಇರೋದು ಅಷ್ಟು ಸೀರಿಯಸ್ ಆಗಿ ಇರಲಿಲ್ಲ, ಒಂಥರ ಹೇಗೆ ಲೈಫ್ ಇತ್ತು ಹಾಗೆ, ಆ ದಿನ ಹೇಗೆ ಆ ರೀತಿಯಾಗಿ ಏನೂ ಜಾಸ್ತಿ ಯೋಚನೆ ಮಾಡ್ದೇ ಕಾಲ ಕಳೀತಾ ಇದ್ರಿ. ಬಟ್ ಇವಾಗ ಏನೋ ಕೆಲವೊಂದು ಘಟನೆಗಳು ನಿಮ್ಮ ಲೈಫಲ್ಲಿ ಆಗಿರೋದು ನಿಮಗೆ ಆ ಸೀರಿಯಸ್ನೆಸ್ನ ತಂದುಕೊಟ್ಟಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಚಿಟ್ಟೆ, ಚಿಟ್ಟೆ ಇದು ಒಂದೇ ಸಲಿಗೆ ಅದು ಚಿಟ್ಟೆ ಆಗ್ಬಿಡಲ್ಲ. ಎಲ್ಲರಿಗೂ ಚಿಟ್ಟೆ ಹೇಗೆ ಅದು ಮಳೆ ಹುಳದಿಂದ ಅದು ಏನದು ಹೇಳ್ತಾರೆ, ಕಂಬಳಿ ಹುಳ ಇರುತ್ತಲ್ಲ, ಆವಾಗಿಂದ ಅದು ಒಂದು ಚಿಟ್ಟೆಯಾಗಿ ಬದಲಾಗೋಕ್ಕೆ ಬಹಳಷ್ಟು ಟೈಮ್ ತಗೊಳುತ್ತೆ. ಸೊ ಆ ಆ ಒಂದು ಪ್ರೋಸೆಸ್ನಲ್ಲಿ ನೀವು ಇದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಬದಲಾಗುವಂಥ ಒಂದು ಪ್ರೋಸೆಸ್ನಲ್ಲಿ ನೀವು ಇದ್ದೀರಾ. ಯಾಕೆಂದರೆ ನೀವು ಮುಂಚೆ ಆ ಥರ ಇರಲಿಲ್ಲ, ತುಂಬ ಒಂಥರ ಕ್ಯಾಶುವಲ್ ಆಗಿ ಇದ್ರಿ ಲೈಫಲ್ಲಿ, ಏನೂ ಒಂದು ಸೀರಿಯಸ್ನೆಸ್ ಇರಲಿಲ್ಲ. ಬಟ್ ಕೆಲವೊಂದು ಕಷ್ಟಗಳನ್ನ ನೀವು ಎದುರಿಸಿದಾಗ ನಿಮಗೆ ಆ ಒಂದು ಸೀರಿಯಸ್ನೆಸ್ ಗೊತ್ತಾಗಿದೆ, ಸಡನ್ನಾಗಿ ಆ ಒಂದು ಮೆಚುರಿಟಿ ಬಂದಿದೆ. ಸೊ ಜೀವನಾನ ಬದಲಾಯಿಸ್ಕೋಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ನಾನು ನೋಡ್ತಾ ಇರೋದು ತುಂಬ ಏನು ನಿಮಗೆ ಬೇಜಾರುಗಳು ತುಂಬ ಆಗಿದೆ ಮುಂಚೆ ಲೈಫಲ್ಲಿ ಅಂತ ನಾನು ನೋಡ್ತಾ ಇದ್ದೀನಿ. ಅಥವಾ ನೀವು ಮಾಡಿದ್ದು ಯಾವುದು ಸಕ್ಸಸ್ ಆಗಿಲ್ಲದೆ ಇರ್ಬೋದು, ಅಥವಾ ಯಾರಾದರೂ ಏನಾದರೂ ನಿಮಗೆ ಮೋಸ ಮಾಡಿರ್ಬೋದು, ನೀವು ಅಂದ್ಕೊಂಡಂಗೆ ಏನೂ ಆಗಿಲ್ಲ. ಬಟ್ ಇವಾಗ ಎಲ್ಲ ನಿಮ್ಮ ಕೈನಲ್ಲಿ ತೊಗೊಂಡಿದ್ದೀರಾ, ಎಲ್ಲದೂ ನಿಮ್ಮ ಕೈಲಿ ತೊಗೊಂಡಿದ್ದೀರಾ. ಇದು ನನ್ನ ಡಿಸಿಷನ್ನು, ನನ್ನ ನಿರ್ಧಾರ, ನಾನು ಮುಂದಕ್ಕೆ ಇದು ಏನೇ ಆಗಲಿ ನೋಡ್ತೀನಿ ಅಂತ ಹೇಳಿ ಈಗ ಎಲ್ಲ ನಿಮ್ಮ ಕೈಲಿ ತೊಗೊಂಡಿದ್ದೀರಾ ಅಂಥೇಳಿ ನೋಡ್ತಾ ಇದ್ದೀನಿ. ಸೊ ಇಲ್ಲಿಗೆ ಒಂದು ಒಳ್ಳೆಯ ವಿಷಯ ಏನಿದೆ ಅಂತ ಅಂದರೆ, ಈ ಒಂದು ನೀವೇನು ಚೇಂಜಸ್ಗೆ ನೀವು ಮಾಡ್ತಾ ಇದ್ದೀರಾ, ಓಕೆ, ಏನು ನೀವು ಮಾಡಬೇಕು ಅಂತ ಹೇಳಿ ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀರಾ, ಅದಕ್ಕೆ ತುಂಬ ನೀವು ಅದಾಗಬೇಕಾಗಿತ್ತು ಅದಾಗಬೇಕಾಗಿತ್ತು ಹಾಗಾಗಿ ಅದಾಗ್ತಾ ಇದೆ. ನೀವೊಂದು ಈ ಒಂದು ದಾರಿನ ನೀವು ಹಿಡಿಬೇಕಾಗಿತ್ತು, ಈ ಒಂದು ಬದಲಾವಣೆ ಬದಲಾವಣೆಗಳನ್ನು ತಂದ್ಕೊಳ್ಬೇಕಾಗಿತ್ತು. ಹಾಗಾಗಿ ಇದು ತುಂಬ ಸಡನ್ನಾಗಿ ಆಗಿರೋದು ಅಲ್ಲ, ಇದು ಆಗಬೇಕಾಗಿತ್ತು, ಅದಕ್ಕೆ ಒಂದು ಟೈಮ್ ಬರಬೇಕಾಗಿತ್ತು, ಆ ಟೈಮ್ ಬಂದಿದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದೆ. ಇದು ಸಡನ್ನಾಗಿ ಓವರ್ನೈಟ್ ಆಗಿರೋದಲ್ಲ, ಇದು ಯಾವತ್ತಿದ್ರೂ ನಿಮ್ಗಾಗಬೇಕಾಗಿತ್ತು, ಆ ಒಂದು ಟೈಮ್ ಬರಬೇಕಾಗಿತ್ತು, ನಿಮ್ಗೆ ಕೆಲವೊಂದು ರಿಯಲೈಸೇಷನ್ಗಳಾಗಬೇಕಾಗಿತ್ತು. ಹಾಗಾಗಿ ಆ ಟೈಮ್ ಬಂದಿದೆ, ನೀವು ಮಾಡ್ತಾ ಇರೋದು ಕರೆಕ್ಟು ಅಂತ ಹೇಳಿ ಕೂಡ ಇಲ್ಲಿ ಇದೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಫೌಂಡೇಶನ್ ಅಂತ ಹೇಳ್ತೀವಿ. ನಾ ಯಾವುದನ್ನು ಒಂದು ಕಾರ್ಡನ್ನು ಕೂಡ ಎಲ್ಲದನ್ನು ಒಂದಕ್ಕೊಂದಕ್ಕೆ ರಿಲೇಟೆಡ್ ಇದ್ದೇ ಇರುತ್ತೆ. ಓಕೆ, ಸೊ ಈ ಡಿಸೆಂಬರ್ ತಿಂಗಳಲ್ಲಿ ನೀವು ಮಾಡಿ ಎಲ್ಲ ರೆಡಿ ಆಗ್ತೀರ ಅಂತ ಖಂಡಿತ ಇಲ್ಲ, ಬಟ್ ಆದರೆ ಆ ಪ್ರೋಸೆಸ್ನಲ್ಲಿದ್ದೀರಾ ಅಂತ ಇಲ್ಲಿ ಮೆಸೇಜ್ ಇದೆ. ಪ್ರೋಸೆಸ್ನಲ್ಲಿ ಖಂಡಿತವಾಗ್ಲೂ ಇದ್ದೀರಾ. ಓಕೆ, ಅದನ್ನು ಒಂದು ಆ ಪ್ರಯತ್ನ, ಆ ಕೆಲಸ ಅದರಲ್ಲೇ ನೀವು ಮಾಡ ಮಾಡ್ತಾ ಇದ್ದೀರಾ. ಡಿಸೆಂಬರ್ ತಿಂಗಳು ಪೂರ್ತಿ ಇದರಲ್ಲೇ ಕ ಕಳೆಯತ್ತೆ, ಜನ್ವರಿನಲ್ಲೂ ಇರ್ಬೋದು, ಫೆಬ್ರವರಿನಲ್ಲೂ ಇರ್ಬೋದು. ಬಟ್ ಆದರೆ ಖಂಡಿತವಾಗ್ಲೂ ಅದರ ಕಡೆಗೆ ಒಂದು ಕೆಲಸ ನಡೆಯುತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ನೀವು ಮಾಡ್ತಾ ಇರೋದು ಯಾವುದು ಕೂಡ ವ್ಯರ್ಥ ಅಲ್ಲ, ಅದು ಒಂದು ನಿಮಗೆ ಒಂದು ನಿಮ್ಮ ಫ್ಯೂಚರ್ ಲೈಫ್ಗೆ ಒಂದು ಫೌಂಡೇಶನ್ನ ಖಂಡಿತವಾಗ್ಲೂ ಕಟ್ಕೊಡತ್ತೆ ಅಂತ ಹೇಳಿ. ಓಕೆ, ಅಡಿಪಾಯ, ಫೌಂಡೇಶನ್ ಅಂದರೆ ಅಡಿಪಾಯ. ಸೊ ಖಂಡಿತವಾಗ್ಲೂ ಅದು ನಿಮಗೆ ಒಂದು ಫೌಂಡೇಶನ್ನ ಕಟ್ಕೊಡತ್ತೆ. ನೀವು ಮಾಡ್ತಾ ಇರೋದು ಇವತ್ತು ಅದು ವ್ಯರ್ಥ ಆಗಲ್ಲ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಏನೇ ಏನು ಮಾಡ್ತಾ ಇದ್ದೀರಾ ಗೊತ್ತಿಲ್ಲ, ಬಟ್ ಆದರೆ ನೀವು ಮಾಡ್ತಾ ಇರೋದು ಕರೆಕ್ಟಾಗಿದೆ, ಮುಂದುವರಿಸಿ. ಡಿಸೆಂಬರ್ ತಿಂಗಳಲ್ಲಿ ಇದು ಮುಗಿಯೋದಿಲ್ಲ, ಓಕೆ, ಕಂಪ್ಲೀಟ್ ಆಗೋದಿಲ್ಲ, ಬಟ್ ಆದರೆ ಆ ದಾರಿನಲ್ಲಿದ್ದೀರಾ, ಅದೇ ದಾರಿ ಹಿಡೀರಿ ಅಂತ ಹೇಳಿ ಓವರಾಲ್ ಇಲ್ಲಿ ಮೆಸೇಜ್ ನಾನು ನೋಡ್ತಾ ಇರುವಂಥದ್ದು. ಸೊ ಇದು ಸ್ಕಾರ್ಪಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಿಂದ ನಿಮಗೆ ಖಂಡಿತವಾಗ್ಲೂ ಯಾರು ಈ ರೀತಿಯಲ್ಲಿ ಒಂದು ಸಿಚುಯೇಷನಲ್ಲಿ ಇದ್ದೀರಾ, ಖಂಡಿತವಾಗ್ಲೂ ನಿಮಗೊಂದು ಇಲ್ಲಿ ಒಳ್ಳೆಯ ಮೆಸೇಜ್ ಇದೆ. ಓಕೆ, ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.